Gayana An aunque il cola encanto, chegando aca descriptor lo requiere una ll czego odio et OWO ಅದು ಸರಿ ನೀವು ಹೇಳಿದು ಅವ್ರು ಹೇಳಿದು ಸರಿ ಯಾಕಂತ ಏನ್ ಮಾಡವ್ರು ಎರ ಸಿಟಿಂತ ಬಂದಿರ ಇಲ್ಲಿ ಯಾಕೆ ಬಳ್ಳಾರಿ ಬಳ್ಳಾರಿದ್ದಾರೆ ಶಿಫ್ಟ್ ಮಾಡಿದೀರ ಯಾರು ಸಿಕ್ಕರ್ಸ್ ಇರೋಲ್ಲ ಯಾರ್ ಬಿಡಿಸಿ ಇರಲ್ಲ ಯಾರು ಕುಡಿಯಲ್ಲ ಎಲ್ಲ ಬ್ಯಾನ್ ಮಾಡ್ಬೇಕು ಹಂಗಿದ್ರೆ ಹಾ ಆಮೇಲೆ ಸಿಟಿನವ್ರು ಕಾಕಿ ಬಟ್ಟೆ ಹಾಕೊಂಡವ್ರು ಇಲ್ಲಿ ಬರ್ಬೇಕು ಹಳ್ಳಿ ಎಲ್ಲೆಲ್ಲ ಹಳ್ಳಿ ಅಲ್ಲಿ ಬರ್ಬೇಕು ಎಲ್ಲೆಲ್ಲ ಹಳ್ಳಿಗ ಅಲ್ಲಿ ಬರ್ಬೇಕು ಇಲ್ಲ ಬೆಂಗಳೂರು ಸಿಟಿದವರು ಹಾಕಿ ಬಟ್ಟೆ ಉಟ್ಕೊಂಡಿರ್ ಕಳ್ತವ್ರಲ್ಲ ಇಲ್ಲಿ ಬರ್ಬೇಕು ಇನ್ನ ಈ ಅಲ್ಲಿ ಹೋಗ್ಬೇಕು ಡ್ಯೂಟಿ ಮಾಡ್ಬೇಕು ಅಲ್ಲಿ ಕಳ್ತಲ್ಲ ಹೇಳ ಇದಲ್ವಾ ಯಾರು ಯಾರು ಹುಡದಿಲ್ವಾ ಒಂದ್ ಹೆಣ್ಮಗಳು ಮಾನ ಕಪ್ಪಂದ್ರೆ ಯಾಕೆ ಯಾಕೆ ಈ ತರ ಇಷ್ಟ ಎಲ್ಲರಿಗೂ ಒಳಗಡೆ ನೋಡೋದ್ ಅವಕಾಶ ಇಲ್ವಾ ಬಿಟ್ಲೇ ಬೇಕು ನೋಡ್ಲೇ ಹೋಗ್ಬೇಕು ಆಯ್ತಾ ನಾ ನೋಡಕ್ಕೆ ಬಂದಿನಿ ದರ್ಶನ್ ನೋಡ್ಕೊಂಡು ಹಣ ತಗೋ ಬಂದಿದ್ವಿ ಅಲ್ಲಿ ಇಟ್ಟಿದ್ದೀನಿ ನಾನು ಗುಲ್ಬರ್ಗಲ್ಲಿ ಇಲ್ ಬ ಗುಲ್ಬರ್ಗದವರು ನಾನು ನಾನು ಬೆಂಗಳೂರಲ್ಲಿ ಆರ್ ಆರ್ ನಗರದಲ್ಲಿ ಇರೋರು ನಾನು ಇವಾಗ ನೋಡಿ ಹೋಗ್ಬೇಕು ಅಂತ ನಾನು ಬಂದಿದ್ದೀನಿ ನಾನು ನೋಡ್ಕೊಂಡೇ ಹೋಗ್ಬೇಕು ಆಯ್ತಾ ಈಗ ಇವಾಗೇ ಸಿಗ್ರೆಟ್ಸ್ ಇದ್ದಾರೆ ಬೇದಸ್ ಇದ್ದಾರೆ ಅಂತ ಇಲ್ಲಿ ತಗೊಬಂದಿಫ್ಟ್ ಮಾಡೋರ ಬೆಂಗಳೂರಲ್ಲೂ ಹೋಗಿದ್ದೀನಿ ಅದೇ ಬೆಂಗಳೂರಲ್ಲೂ ಹೋಗಿದ್ದೀನಿ ಅಲ್ಲೂ ನೋಡಿದ್ದೀನಿ ಅವ್ರನ್ನ ಹಣ್ಣು ತಗೊಬಂದೆ ಹೊರಗಡೆ ಕೊಟ್ಟರು ಇಲ್ಲಿ ತೊಗೊಬಂದಿ ಏನು ಕಾರಣ ಇಲ್ಲಿ ತಗೊಬಂದ್ರೆ ಇಲ್ಲಿ ಕಾಕಿದವ್ರು ಹಾಕೋರಲ್ಲ ಕಾಕಿದವ್ರೆ ಅಲ್ಲಿ ಬೆಂಗ್ಳೂರವರು ಹಳೆಯಾಗಿ ಮಾಡಲಿ ಹಳ್ಳಿದವ್ರು ಹೋಗಿ ಸಿಟ್ಟಾಗ ಮಾಡಲಿ ಪೊಲೀಸರು ಅಲ್ಲೇ ಹೋಗ್ ಮಾತಾರ ಅವ್ರು ಮಾಡ್ತಾರೆ ನೋಡೋಣ ಯಾಕೆ ಈ ಥರ ಈ ಹೊಡಗಡೆ ಹೋಗಲ್ದಂಗ ಮಾಡಲ್ದಂಗ ಮಾತಾಡಲ್ದಂಗ ಏನೋ ಬರ್ತಾರೆ ಅವ್ರಿಗೋಸ್ಕರ ಅಂತ ಬರ್ತವ್ರೆ ಬಂದರೆ ಬಿಡಬೇಕಲ್ವಾ ಒಂದೆರಡು ಮಾತಾಡೋಕ್ಕೂ ಬಿಡಬೇಕು ಆ ಆತರ ಯಾಕೆ ಯಾಕೆ ಮಾಡಲ್ಲ ಅಂತ ಯಾಕೆ ಬಿಡಲ್ಲ ಅಂತ ಬರಲಿ ಇದು ಇಡೀ ದೇಶನೇ ಬರಲಿ ಅವ್ರಿಗೋಸ್ಕರ ಅಂತ ಕಾಯ್ತಾ ಇದ್ರಲ್ಲ ಬರಲಿ ಬರಲಿ ಏನು ಮಾತಾಡ್ಬೇಕಲ್ವ ಮಾತಾಡ್ತಾರಲ್ಲ ಸರ್ ಮಾತಾಡಕ್ ಬರ್ಬಾರ್ದು ರಕ್ತ ಸಂಬಂಧಿ ಮಾತ್ರ ಬಿಡೋದಂದ್ರೆ ಅವರು ನಮ್ ನಮ್ದು ನಾವು ನೋಡ್ಬೇಕಂತ ಅವ್ರಿಗೂ ನೋಡ್ಬೇಕು ಬಂದೀವಿ ಬಂದಿ ಮಾತಾಡ ಹೋಗ್ಬೇಕಂತ ಬಂದಿವಿ ಇನ್ನ ಅವ್ರನ್ನೇ ಬಿಡ್ತೀವಿ ನಮ್ಗೆ ಬಿಡಲ್ಲ ಅಂದ್ರೆ ನಮ್ಮ ಅವ್ರ ನಮ್ಗ್ ಬೇಕಂತಾನೆ ಬಂದಿವಲ್ಲ ಹ ಇವಾಗ ಅವರು ನಮ್ಗ್ ಬೇಕಂತಾನೆ ನಾವ್ ಬಂದೀವಿ ನಮಗೂ ಬಿಡ್ಬೇಕು ಅವಕಾಶ ಮಾಡ್ಕೊಡ್ಬೇಕು ಆಯ್ತಾ ಬಂದಿದೀನಿ ನಾನ್ ಬಂದಿದ್ದೀನಿ ಯಾರು ಕಳಿಸಿಲ್ಲ ನನ್ನ ಯಾವ್ದು ಯಾವ್ದು ವಿಷಯ ನನ್ನ ಹತ್ರ ಏನಿಲ್ಲ ನಾನು ಅಲ್ಲೂ ಹೋಗಿದ್ದೆ ಪ್ರತ್ನಾ ಇವಾಗಲೂ ಬಂದಿದೀನಿ ನಿನ್ನ ರಾತ್ರಿ ಬಂದಿದ್ದೀನಿ ಬಸ್ ಸ್ಟಾಪ್ ಹತ್ರ ಇದ್ದಿದ್ದೀನಿ ಇವಾಗ ಬಂದಿದ್ದೀನಿ ಮಾತೇನಾ ನೋಡ್ಕೊಂಡು ಹೋಗ್ಬೇಕು ಅಂತ ನಮ್ತಾಗ ಹೋದ್ರೆ ಲೇಡೀಸ್ ನಾವು ಕುಡಿತೀವಿ ನಾವು ಸೇರ್ತೀವಿ ಅಲ್ಲಿ ತಗೊಬಂದ್ ಇಲ್ಲಿ ಸಿಂಪ್ಟ್ ಮಾಡಿ ಇಲ್ಲಿ ಇನ್ನೊಂದು ಒಂದ್ ಮಾಡಿ ಯಾಕೆ ಅದು ನಾವು ಮಾತಾಡ್ಬೇಕು ಎಷ್ಟು ದಿನ ಅಂತ ಬಿಡನಾ ನಾವು ಹೋಗಿ ಮಾತಾಡ್ಬೇಕು ಇವಾಗ ಅಲ್ಲಿ ಆಧಾರ್ ಕಾರ್ಡ್ ನಮ್ಮ ಆಧಾರ್ ಕಾರ್ಡ್ ಇದು ಮಾಡ್ಕೊಂಡು ಬಿಡ್ತೀವಿ ಒಳಗಡೆಗೆ ಅಂದ್ರು ಬೆಂಗಳೂರಲ್ಲಿ ಹೇಳಿದ್ದು ಅದಕ್ಕೆ ಇವಾಗ ಇಲ್ಲಿ ಬಿಡ್ತಾರಂತ ಆಧಾರ್ ಕಾರ್ಡ್ ತಗೊ ಅವ್ರ ಅಮ್ಮನ್ ಜೊತೆಗೇನು ಬರ್ತಿದ್ದೆ ಅವ್ರ ಅವ್ರ ಅಂಟಿ ಜೊತೆಗೇನು ಬರ್ತಿದ್ದೆ ನಾನ್ ನೋಡ್ಬೇಕು ಅಂತ ನನ್ನ ನೋಡ್ಬೇಕು ಅಂತ ಅವ್ರ ಇವಾಗ ಬಂದಿಲ್ಲ ಅಣ್ಣದ ಅಲ್ಲಿ ತಗೊಂಡ್ಬಂದಿದ್ದೀನಿ ಕೊಟ್ಬಿಟ್ಟು ಹೋಗ್ತೀನಿ ಹೋಗ್ತೀನಿ ಅವ್ರ ಒಳಗಡೆ ಆಯ್ತಾ ಬೆಂಗಳೂರು ಜಿಲ್ಲೆಯಲ್ಲಿ ಬಿಟ್ಟಿದ್ದಾರೆ ನಿಮ್ಗೆ ನನ್ನ ಹೆಸರು ಲಕ್ಷ್ಮಿ ಅಲ್ಲ ಬೆಂಗಳೂರು ಜಿಲ್ಲೆಯಲ್ಲಿ ಬಿಟ್ಟಿದ್ದಾರೆ ನಿಮ್ಗೆ ಬೆಂಗಳೂರು ಸರ್ ಬಿಡು ಅಂದ್ರೆ ಅವರು ಇದೇ ಕತೆ ಹೇಳಿದ್ರೆ ನಿಮ್ಮ ಅವ್ರ ಅವ್ರ ರಿಲೇಷನ್ ಬರಬೇಕು ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ ಒಂದು ಅದ ಆಧಾರ್ ಕಾರ್ಡ್ ಜಿರಾಕ್ ತಗೊಂಬಮ್ಮ ಬಿಡ್ತೀನಿ ಒಳಗಡೆ ತರ್ಸನ್ ಹತ್ರ ಬಿಡ್ತೀನಿ ಅಂದ್ರು ನಾನಂದೆ ಬರ್ತೀನಿ ಆಧಾರ್ ಕಾರ್ಡ್ ತಗೊಂಡ್ಬರ್ತೀನಿ ಮನೆಯಲ್ಲ ಐತೆ ಹೇಳಿದ್ದೆ ನಾನು ಈ ಎಲ್ಲರಿಗೂ ಬಿಡ್ತವ್ರೆ ಒಬ್ಬೊಬ್ರು ದಿನ ಒಬ್ಬೊಬ್ಬರು ಅಂದ್ರು ಆಯ್ತು ಸರಿ ಒಬ್ಬೊಬ್ರನ್ನೇ ಬಿಟ್ಕೋ ಬರ್ತೀನಿ ಅವತ್ತಿ ಮರ್ದಿನೇ ಬರ್ತೀನಿ ಅಂತ ಹೇಳಿದೀನಿ ಇವಾಗ ಮಾತ್ರ ನಾನು ಬಿಟ್ಟು ಹೋಗಲ್ಲ ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದ್ ಹಾಕವ್ರಂದ್ರೆ ಅವರು ಅಲ್ಲಿ ಸಿಟಿಯವ್ರು ಇಲ್ಲಿ ಬರ್ಬೇಕು ಅಲ್ಲಿಗೆ ಹೋಗ್ಬೇಕು ಅದನ್ನೇ ರೂಲ್ಸು ಇವಾಗ ಮೋಸಂಬಿ ಐತೆ ಆಮೇಲೆ ಅಂದ್ರೆ ಅವಲ್ ಮತ್ತೆ ಚಿಕನ್ ಗೆಕರು ಊಟ ಮಾಡ್ತಿದ್ದಾರೆ ಅಂದ್ರೆ ನಾ ಟಿಪ್ಪಿನ್ ತಗ ಬರತೀನಿ ರಾ 11 ಗಂಟೆ ಚಿಕನ್ ಅದೇ ಏನಾದ್ರೂ ಊಟಕ್ಕೆ